ನನ್ನ ಆತ್ಮೀಯ ಒಲವಿನ ಪ್ರಿಯ ಎಲ್ಲ ದೈವ ಜನರೇ, ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯರೇ, ದೇವರು ತನ್ನ ಭಕ್ತರ ಮೂಲಕವಾಗಿ ಪ್ರತಿ ದಿವಸ ಸಂತೋಷ ಪಡುವಂತಹ ಕ್ರೈಸ್ತಿಯ ಒಂಬತ್ತು ಅತಿ ಶ್ರೇಷ್ಠವಾದಂಥ ಮೌಲ್ಯಗಳಲ್ಲಿ ಈ ದಿವಸ ನಾವು ಮೂರನೇ ಮೌಲ್ಯವನ್ನು ಧ್ಯಾನ ಮಾಡಲಿಕ್ಕಿದ್ದೇವೆ. ಸತ್ಯವೇದವು ನಮಗೆ ಈ ರೀತಿಯಾಗಿ ತಿಳಿಸುತ್ತದೆ. ಕೀರ್ತನೆಗಳು ಐವತ್ತೈದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ, ತ್ರಿಕಾಲದಲ್ಲಿಯೂ ಹಂಬಲಿಸುತ್ತಾ ಮೊರೆಯಿಡುವೆನು ಅನ್ನುವಂಥ ಮಾತನ್ನ ನಾವು ನೋಡುವುದಾದರೆ, ಸತ್ಯವೇದದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಅನೇಕ ಭಕ್ತರ ಜೀವಿತಗಳಲ್ಲಿ ಯಶಸ್ವಿಯನ್ನು ಕಾಣಲು ಮುಖ್ಯವಾದಂಥ ಕಾರಣವೇನೆಂಬುದಾಗಿ ನೋಡುವುದಾದರೆ, ಅವರ ಜೀವಿತದಲ್ಲಿ ಇದ್ದಂತಹ ಒಂದು ಪ್ರಾರ್ಥನೆ. ದೇವರೊಟ್ಟಿಗೆ ಅವರು ಅವರು ನೇರವಾಗಿ ಮಾತನಾಡುವಂಥವರಾಗಿದ್ದರು. ಹೆಚ್ಚು ಸಮಯ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಯಲ್ಲಿ ಕಳೆಯುವಂಥ ಭಕ್ತರಾಗಿದ್ದರು. ಹೀಗಿರುವುದರಿಂದಲೇ ಅವರು ಹೆಚ್ಚಿನ ಯಶಸ್ವಿಯನ್ನು ಕಂಡಂತಹ ದೇವರ ಭಕ್ತರು. ನೋಡುವಾಗ ಅನೇಕ ಹಿರಿಯರು, ಪ್ರಾರ್ಥನೆ ವೀರರು, ಉದಾಹರಣೆಗೆ ಅಬ್ರಹಾಂ ಎಂಬುವರು, ಮೋಶೆಯವರು, ಮಾತ್ರವಲ್ಲ ದಾವಿದ್ ಮತ್ತು ದಾನಿಯೇಲ್. ನಾವು ನೋಡ್ತೇವೆ, ಅವರು ತ್ರಿಕಾಲದಲ್ಲಿ ಹಂಬಲಿಸುತ್ತಾ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಅಥವಾ ರಾತ್ರಿಯಲ್ಲಿ ಅವರು ಹೆಚ್ಚು ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೆಯುವಂತವರಾಗಿದ್ದರು. ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಕೂಡ ಒಂದು ವಿಶೇಷವಾದ ಮಾದರಿಯನ್ನು ತೋರಿಸಿದ್ದಾರೆ. ಅವರು ಮುಂಜಾನೆ ಇನ್ನೂ ಮಬ್ಬಿರುವಾಗಲೇ ಅವರು ಅರಣ್ಯ ಅಥವಾ ಬೆಟ್ಟಕ್ಕೆ, ಕಾಡಿಗೆ ಹೋಗಿ ಅವರು ಪ್ರಾರ್ಥನೆ ಮಾಡಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದರು. ಹಾಗೆಯೇ ಪ್ರಿಯ ದೇವ ಭಕ್ತರೇ, ನಾನು ನಾವುಗಳು, ನಾನು ನನ್ನ ಮನೆಯವರು ಹೆಚ್ಚು ಹೆಚ್ಚಾಗಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವವರಾಗಿರೋಣ. ದೇವರ ಆಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರ ಆಗೋಣ ಎಂಬುದಾಗಿ ಹೇಳುತ್ತಾ ಈ ಮಾತನ್ನು ಮುಗಿಸುವಂತನಾಗಿದ್ದೇನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು ಘನವಾದ ರೀತಿಯಲ್ಲಿ ಆಶೀರ್ವಾದ ಮಾಡಲಿ. ಆಮೇನ್. Thank you. God bless you.